So why we need eye? ಒಂದು, to recognise the materials. So ಯಾವ್ದಾದ್ರು ಸಬ್ಸ್ಟೆನ್ಸ್ ಇದ್ರೆ ಅದನ್ನ ರೆಕಗ್ನೈಸ್ ಮಾಡೋದಕ್ಕೆ ಬೇಕು. And to utilise the light. So light ಅನ್ನ ಯುಟಿಲೈಸ್ ಮಾಡಿಕೊಂಡು to recognise any objects, so you need eyes ಅಲ್ವಾ? So it is same like your lenses. So lens ಏನಿರುತ್ತೋ ಅದೇ ರೀತಿ ಕೆಲಸವನ್ನ ಕಣ್ಣು ಮಾಡುತ್ತೆ. So we have different parts in our eyes. ಒಂದೊಂದಾಗಿ ನೋಡಿ, ಹಾಗೆ ನೆನ್ಪಿಟ್ಕೊಂಡಿರಿ. ಅದರ ಫಂಕ್ಷನ್ ಅನ್ನ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗೋಣ. So first one is your cornea. So ಇಲ್ಲಿ ಬ್ಲೂ ಕಲರ್ ಏನ್ ಕಾಣಿಸ್ತಾ ಇದೆಯಲ್ವಾ, this portion is called as cornea. This one, this outer portion is called as cornea. So ಕಣ್ಣಿನ ಹೊಳ ಹೊರಗಡೆ ಪೋರ್ಷನ್ ಅಲ್ಲಿ ಪಳಪಳ ಅಂತ ಏನ್ ಹೊಳೆಯುತ್ತೆ, so that is basically called as cornea. So ಅದರ ಒಳಗಡೆ you have ಪ್ಯೂಪಿಲ್, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ? ಸೊ ಕಾರ್ನಿಯಾದ ಒಳಗಡೆ you have pupil. So on both the sides. So pupils ನ ಒಳಗಡೆ you have ಐರಿಸ್. ನಿಮಗೆ ಕಣ್ಣಿನ ಮಧ್ಯದಲ್ಲಿ ಕಪ್ಪು ಕಲರ್ ಕಾಣಿಸುತ್ತಲ್ವಾ, so that is called as iris. ಆ ಐರಿಸ್ ನ ಬ್ಯಾಕ್ ಸೈಡ್ ನಲ್ಲಿ you will be having lens. Natural lens ಏನಾಗಿರುತ್ತೆ, ಇಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ವಾ? So this lens is present just behind the iris. Iris ನ ಬ್ಯಾಕ್ ಸೈಡ್ ಅಲ್ಲಿ ಲೆನ್ಸ್ ಇರುತ್ತೆ. Then lens ಆದ್ಮೇಲೆ you have ciliary muscles. So ciliary muscles ನಲ್ಲಿ you have tears. So ನಿಮಗೆ ಕಣ್ಣೀರ್ ಏನ್ ಬರುತ್ತೋ, so tear buds will be present in this ciliary muscles. So this is the front portion of your eyes. So next back side ನಲ್ಲಿ it is your theatre screen. Theatre ಹೋದ್ರೆ ನಮಗೇನ್ ಸ್ಕ್ರೀನ್ ಕಾಣುತ್ತೋ ಅದೇ ಕೆಲಸವನ್ನ ನಮ್ಮ ರೆಟಿನಾ ಮಾಡತ್ತೆ. So retina is nothing but your film theatre screen. Correct ಆಗಿ ಆ ಬೆಳಕು ಬಂದು ಸ್ಕ್ರೀನ್ ಮೇಲೆ ಬಿದ್ರೆ ಕೂತ್ಕೊಂಡು ಯಾರು ಆಡಿಯನ್ಸ್ ನೋಡ್ತಾ ಇರ್ತಾರೋ ಅವರಿಗೆ ಪಿಕ್ಚರ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ಇನ್ ಕೇಸ್ ಆ ಬೀಳ್ತಾ ಇರುವಂತ ಇಮೇಜ್, ಸೊ ಹಿಂದ್ಗಡೆ ನಿಮಗೆ ರೂಮ್ ಇರುತ್ತಲ್ವಾ, ಥಿಯೇಟರ್ ರೂಮ್, ಅಲ್ಲಿಂದ ಬೆಳಕು ಹೋಗ್ತಾ ಇರುತ್ತೆ, ಅಬ್ಸರ್ವ್ ಮಾಡಿದೀರಾ? ಸೊ ಹಳೆ ಥಿಯೇಟರ್ಗಳಲ್ಲಿ ತುಂಬಾ ಚೆನ್ನಾಗಿ ಕಾಣಿಸೋದು. ಹೋಗ್ತಾ ಇರುವ ಬೆಳಕು ಕರೆಕ್ಟ್ ಆಗಿ ಸ್ಕ್ರೀನಿಗೆ ಬೀಳದೆ ಒಂದೇ ಒಂದು ಚೂರು ಮುಂದಕ್ಕೆ ಬಂದ್ರು, ಮುಂದೆ ಫಾರ್ಮ್ಯಾಟ್ ಆದ್ರೂ ಕೂಡ, so this is your screen. So ಇಲ್ಲಿಂದ ನಿಮಗೆ ಪಾಸ್ ಆಗುವಂತ ಬೆಳಕು ಇದರಿಂದ ಬಿಡ್ತಾ ಇರ್ತಾರೆ. ಇನ್ ಕೇಸ್ ಬಿಟ್ಟಿರುವಂತ ಎಲ್ಲ ಬೆಳಕು ಇದರ ಮುಂದೆ ಏನಾದ್ರೂ ಫಾರ್ಮ್ ಆದ್ರೆ ಇಲ್ಲಿ, so this is your screen, ಇಲ್ಲಿ ಏನಾದ್ರೂ ಫಾರ್ಮ್ ಆದ್ರೆ ಕೂತ್ಕೊಂಡು ನೋಡ್ತಾ ಇರುವ ಆಡಿಯನ್ಸ್ಗೆ ಇಡೀ ಮೂವಿ ಬ್ಲರ್ ಆಗಿ ಕಾಣುತ್ತೆ. ಸೊ ಇನ್ ಕೇಸ್ ಇಲ್ಲಿ ಫಾರ್ಮ್ ಆಗ್ದಲೆ ಕಂಪ್ಲೀಟ್ ಆಗಿ ಹೋಗಿ ಎಲ್ಲಾದ್ರೂ ಹೊರಗಡೆ ಸೊ ಕರೆಕ್ಟ್ ಆಗಿ ಸ್ಕ್ರೀನ್ ಮೇಲೆ ಬೀಳ್ತಾ ಇಲ್ಲ, ಇದು ಕೂಡ ಇಲ್ಲ ಆಗ್ತಾ ಇದೆ, ಸ್ಕ್ರೀನ್ ಅಲ್ಲಿ ಕರೆಕ್ಟ್ ಆಗಿ ಕಾನ್ಸಂಟ್ರೇಟ್ ಆಗ್ತಾ ಇಲ್ಲ. ಸೊ ಸ್ವಲ್ಪ ಕರೆಕ್ಟ್ ಆಗಿ ಇದನ್ನ ಲೆಕ್ಕ ಹಾಕಿದ್ರೆ ಸ್ಕ್ರೀನ್ ಇಂದ ಹಿಂದೆ ಹೋಗಿ ಇಮೇಜ್ ಫಾರ್ಮ್ ಆಗ್ತಾ ಇದೆ. ಹಿಂದೆ ಹೋದ್ರು ಕೂಡ ನಿಮಗೆ ಸ್ಕ್ರೀನ್ ನಲ್ಲಿ ಏನ್ ಕಾಣಲ್ಲ, ಕ್ಲಿಯರ್ ಆಗಿರುವಂತ ಪಿಕ್ಚರ್ ಥಿಯೇಟರ್ ನಲ್ಲಿ ಕಾಣಿಸಲ್ಲ. Exactly the same thing will happens with respect to our eyes, especially retina. So ಇದನ್ನ ಬಿಟ್ರೆ you have vitreous liquid. So ಇಲ್ಲಿ ಒಳಗಡೆ ಇನ್ನೇನ್ ಪೋರ್ಷನ್ ಇದೆಯಲ್ವಾ, this portion is called as vitreous ಅಂತ ಕರಿತೀವಿ. This is ninety percent made up of water. Water ಇನ್ನ ಒಂದು ten percent, ninety to ninety two percent is water. ಮಿಕ್ಕಿರೋ percent it involves dissolved salt. So next ಅದು ಬಂದಾಗ ಅಲಾಂಗ್ ವಿತ್ the diagram ತೋರಿಸ್ತಾ ಹೋಗ್ತೀವಿ. So these are the basic parts of eye. So ಇಲ್ಲೂ ಕೂಡ ನೋಡ್ಕೊಬೋದು ನೀವು. One is sclera, this portion, cornea, ಒಳಗಡೆ ಐರಿಸ್, ನಮ್ಗೆ ಬ್ರೌನ್ ರಾಡ್ ಕಾಣತ್ತಲ್ಲ, ದಾರ ದಾರದ ರೀತಿ ರೌಂಡ್ ಆಗಿ ಕಾಣುತ್ತೆ ಐರಿಸ್, ಅದರ ಒಳಗಡೆ ಪ್ಯೂಪಿಲ್, ಅದರ ಒಳಗಡೆ ಲೆನ್ಸ್, ಅದರ ಒಳಗಡೆ you have vitreous, last ನಲ್ಲಿ you have retina. So then you have optic nerves which will be connected to your brain. So these are the major parts of our eyes. Just ಇದು ನಾರ್ಮಲ್ ಇನ್ಫಾರ್ಮೇಶನ್ ಅಷ್ಟೇ ಇದು. So straight away we start with the parts of brain. So first one is cornea. So ಬೆಳಕನ್ನ ಯಾವ್ದೋ ಒಂದು ಪಾರ್ಟ್ ರಿಸೀವ್ ಮಾಡ್ಬೇಕಲ್ವಾ? ಸೊ ಇದಕ್ಕೆ ಟಚ್ ಆದ್ರೆ ಬೆಳಕು ಈ ಪಾರ್ಟ್ ರಿಸೀವ್ ಮಾಡುತ್ತೆ, ಈ ಐಟಮ್ ಬೆಳಕನ್ನ ರಿಸೀವ್ ಮಾಡುತ್ತೆ. ಆ ರಿಸೀವ್ ಮಾಡುವಂತ ಕೆಲಸವನ್ನ ಫಸ್ಟ್ ಕಣ್ಣಿಗೆ ಮಾಡಿ ಕೊಡುವಂತದ್ದು it is ಕಾರ್ನಿಯಾ. ಸೊ ಎಲ್ಲ ಆಂಗಲ್ ಇಂದ ಬರುವಂತ ಬೆಳಕನ್ನ ಇದೇನ್ ಮಾಡತ್ತೆ, ಈ ಲಿಕ್ವಿಡ್ ಪೋರ್ಷನ್ ಏನಿದೆಯಲ್ವಾ, ಗ್ಲಾಸ್ ಪೋರ್ಷನ್ ಅಬ್ಸಾರ್ಬ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. So this is the entry gate for your light portion. So light ಏನಿದೆಯೋ ಬೆಳಕು ಎಂಟ್ರಿ ಆಗೋದಕ್ಕಿರುವಂತ main portion is our cornea. So mainly it refracts. What is reflection and refraction? See, physics ನಲ್ಲಿ ಇದನ್ನ ಮಾಡೋದಕ್ಕೆ ಹೋಗ್ಬಾರ್ದು, ಓದಕ್ ಹೋಗ್ಬೇಡಿ, ಇಲ್ಲೇ ಇದನ್ನ ತಿಳ್ಕೊಂಬಿಡಿ. ಅಂಡ್ ಒನ್ ಮೋರ್ is, ನಿಮಗೆ ಫಿಸಿಕ್ಸ್ ಅಲ್ಲಿ ಜಾಸ್ತಿ ಕ್ವಶನ್ ಲೈಟ್ ಮತ್ತೆ ಸೌಂಡ್ ಅಲ್ಲಿ ಬರ್ತಾ ಇದೆ ಬಿಟ್ರೆ ಹೆಚ್ಚು ಕಡಿಮೆ ನಿಮಗೆ ಅದು ಬೇರೆ ಯಾವ್ದ್ರಲ್ಲೂ ಬರ್ತಾ ಇಲ್ಲ. ಲೈಟ್ ಅಲ್ಲಿ reflection, refraction, what is the reason for the formation of rainbow, what is VIBGYOR, what is total internal reflection, refraction ಅಷ್ಟೇ ಬರ್ತಿರೋದು. ಸೊ ಅದನ್ನ ನಾವ್ ಇಲ್ಲೇ ಮಾತಾಡ್ಬಿಡೋಣ, ಕ್ಲಿಯರ್? ಮತ್ತೆ ನೀವು ಎರಡನೇ ಸಲ ಹೋಗಿ ಓದೋ ಅವಶ್ಯಕತೆ ಇರಲ್ಲ. So what is reflection and refraction?
ಸೊ ನೀವ್ ಏನ್ ನೋಡ್ತಿರೋ ಅದು ನಿಮಗೆ ರಿಫ್ಲೆಕ್ಷನ್ ಕಾಣತ್ತೆ, ಪ್ರತಿಬಿಂಬ ಕಾಣತ್ತೆ. ಈ ಕಡೆಯಿಂದ ಬೆಳಕು ಬಿಟ್ರೆ ನೈಂಟಿ ಡಿಗ್ರಿ ಕರೆಕ್ಟ್ ಆಗಿ ನೀವು ಬೆಳಕನ್ನ ಬಿಟ್ರೆ ವಾಪಸ್ ನೈಂಟಿ ಡಿಗ್ರಿ ಬೆಳಕು ಕರೆಕ್ಟ್ ಆಗಿ ಬರುತ್ತೆ. ಬೆಂಡಲ್ಲಿ ಬಿಟ್ರೆ ಮತ್ತೆ ರಿಫ್ಲೆಕ್ಟ್ ಆಗುತ್ತೆ. So that is example for reflection. Refraction ಅಂತ ಹೇಳಿದ್ರೆ, so here you have water. So reflection ಆದ್ರೆ ಸ್ಟ್ರೈಟ್ ಆಗಿ ಬಿಟ್ರೆ ಸ್ಟ್ರೈಟ್ ಆಗಿ ವಾಪಸ್ ಬರುತ್ತೆ. ಸೊ ಇಲ್ಲಿ ಬಿಟ್ರೆ ಆಕ್ಚುಲ್ ಆಗಿ ಹೀಗೆ ಹೋಗ್ಬೇಕು ಬೆಳಕು. ಸೊ ಬಟ್ ಇದೇನಾಗುತ್ತೆ? Bend. So this phenomenon of bending of light is basically called as refraction ಅಂತ ಕರೀತೀವಿ. Clear? So what is example for total internal reflection? So ನೀರಾಯ್ತು, refraction ಆಯ್ತು. ಹಾ, ಸೊ ರೈನ್ಬೋ ಏನ್ ಫಾರ್ಮ್ ಆಗುತ್ತೆ? That is the classic example for total internal reflection, which will takes place because of the water particles that are present in our environment. So environment ಅಲ್ಲಿ ವಾಟರ್ ಪಾರ್ಟಿಕಲ್ಸ್ ಇರುತ್ತಾ? ಯೂಶುವಲ್ ಆಗಿ ಮಳೆ ಬಿಲ್ಲು, ಕಾಮನ್ ಬಿಲ್ಲು ಯಾವಾಗ ಬರುತ್ತೆ? ಮಳೆ ಬಂದು ತೇವಾಂಶ ಬಂದು ಬಿಸಿಲು ಬಂದಾಗ ನಿಮಗೆ ಏನ್ ಬರುತ್ತೆ? ರೈನ್ಬೋ ಫಾರ್ಮ್ ಆಗತ್ತೆ, ಕರೆಕ್ಟಾ? ಸೊ ಮಳೆ ಬಂದು ಬಿಸಿಲು ಬರ್ಲೇ ಇಲ್ಲ ಅಂದ್ರೆ ರೈನ್ಬೋ ಫಾರ್ಮ್ ಆಗತ್ತಾ? ಮಳೆ ಬರ್ತಾನೆ ಇದ್ರೆ ಆಗಲ್ಲ. ಸೊ ಮಳೆ ಬಂದು ಬಿಸಿಲು ಬಂದ್ರೆ ಮಾತ್ರ ಏನಾಗುತ್ತೆ? ರೈನ್ಬೋ ಫಾರ್ಮ್ ಆಗತ್ತೆ. ಕಾರಣ ಏನು? ಕರೆಕ್ಟ್. ಸೊ ಬರೀ ಮಳೆ ಬರ್ತಾ ಇದ್ರೆ ನಿಮಗೆ ನೀರಿನ ಹನಿಗಳು ತುಂಬಾ ದಪ್ಪ ದಪ್ಪ ಇರುತ್ತೆ. ಅದು ನೀರನ್ನ ಸೂರ್ಯನಿಂದ ಬರುವ ಬೆಳಕನ್ನ ರಿಫ್ಲೆಕ್ಟ್ ಮಾಡೋದಕ್ಕೆ, ರಿಫ್ರಾಕ್ಷನ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡಿಸೋದಕ್ಕೆ ಅದಕ್ಕೆ ಸಾಧ್ಯ ಆಗಲ್ಲ. ಒಂದು. ಎರಡನೆಯದು, ನೀರಿನ ಹನಿ ಮೂವ್ಮೆಂಟ್ ಇರುತ್ತೆ, ಮೇಲಿರುತ್ತೆ, ಬರ್ತಾ ಇರುತ್ತೆ, ಕೆಳಗ್ ಬರ್ತಾ ಇರುತ್ತೆ, ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಏನಾಗಲ್ಲ, ರಿಫ್ರಾಕ್ಷನ್ ಆಗಲ್ಲ ಅಲ್ವಾ, ಬೆಳಕಿನ ವಕ್ರೀಭವನ ಆಗಲ್ಲ. ವೇರಾಸ್ ಮಳೆ ಬಂದು ನಿಂತು ಬಿಸಿಲು ಬಂದ್ರೆ ನೀರಿನ ಹನಿಗಳೆಲ್ಲ ಮಾಯ ಆಗ್ತವೆ. ಬಟ್ ಬಿಸಿಲಿಗೆ ಸ್ವಲ್ಪ ನಿಮಗೆ ಎವಾಪರೇಷನ್ ಆಗಿ ಸೊ ವಾತಾವರಣದಲ್ಲಿ ಚಿಕ್ಕ ಚಿಕ್ಕ ನೀರಿನ ಕಣಗಳು ಸ್ಟಾರ್ಟ್ ಆಗ್ತವೆ. ಸೊ ಈ ಕಣಗಳು ಏನ್ ಮಾಡ್ತವೆ ಅಂದ್ರೆ ಈ ರೀತಿ ಇರುತ್ತಲ್ವಾ. So this is the environment. ಚಿಕ್ಕ ಚಿಕ್ಕ ನೀರಿನ ಕಣಗಳು ಇಡೀ ಎನ್ವಿರಾನ್ಮೆಂಟ್ ನಲ್ಲಿ ಇರುತ್ತೆ. ಸೊ ಸೂರ್ಯನ ಬೆಳಕಿನ ಕಿರಣ ಇದರ ಮೇಲೆ ಬಿದ್ದಾಗ ಸೊ ಇದಕ್ಕೆ ಬಿತ್ತು, ಇದು ಇಲ್ಲಿಗೆ ತಿರುಗಿಸುತ್ತೆ. ಸೊ ಇದು ಏನ್ ಮಾಡುತ್ತೆ, ಮತ್ತೆ ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ. ಸೊ ಹಾಗಾಗಿ ಏನಾಗುತ್ತೆ, ಕಂಪ್ಲೀಟ್ ಆಗಿ ಇಂಟರ್ನಲ್ ರಿಫ್ಲೆಕ್ಷನ್ ಆಗಿ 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 ಸೊ ಇದ್ರ ಒಳಗಡೆ ದೊಡ್ಡ ಒಂದು ಬೆಳಕಿನ ಕಿರಣ ಉತ್ಪಾದನೆ ಆಗುತ್ತೆ. ಕರೆಕ್ಟ್ ಅಲ್ವಾ? So this is called as total internal reflection. So this will be generally ನಮ್ಮ ಕಣ್ಣಿಗೆ, ಕಣ್ಣಿನ ಬಗ್ಗೆ ಈಗ ಮತ್ತೆ ಮಾತಾಡ್ತೀನಿ ಅದನ್ನ. It will recognise the colours in this format. So ಇಲ್ಲಿಂದ ನಿಮಗೆ ರೈನ್ಬೋನಲ್ಲಿ, this is the rainbow, ಇಲ್ಲಿ ವೈಲೆಟ್ ಕಲರ್ ಇರುತ್ತೆ, indigo, indigo is your dark blue colour, indigo colour, it is not even blue. So dark blue colour ಇರುತ್ತೆ indigo. So then light colour ಆಗುತ್ತೆ, ಬ್ಲೂ ಆಗುತ್ತೆ. ಬ್ಲೂ ಆದ್ಮೇಲೆ you can see ಹಾ, ಗ್ರೀನ್ ಇದೆ ಅಲ್ವಾ? G Y O and R. So green colour ಕಾಣಿಸುತ್ತೆ, ಆಮೇಲೆ ಯೆಲ್ಲೋ, ಆರೆಂಜ್, ರೆಡ್. ಸೊ ಹೀಗಾಗಿ ಟೋಟಲ್ ಈ ಜಾಗದಲ್ಲಿರುವಂತ ನೀರಿನ ಕಣಗಳಿಂದ so it will form the VIBGYOR. VIBGYOR means your rainbow. Clear ಅಲ್ವಾ? ಸೊ ಹಾಗಾಗಿ ಮತ್ತೆ ನಿಮಗೆ ಫಿಸಿಕ್ಸ್ ನಲ್ಲಿ ಹೋಗಿ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಬಗ್ಗೆ ಓದೋ ಅವಶ್ಯಕತೆ ಇರಲ್ಲ. So this is about reflection, refraction. So ಬೆಳಕಿನಲ್ಲಿ ಕಂಡು ಬರುವಂತ, I mean ಸಾರಿ, ನಮ್ಮ ಹೊರಗಡೆ ವಾತಾವರಣದಲ್ಲಿ ಸಿಗುವಂತ ಬೆಳಕನ್ನ ರಿಫ್ರಾಕ್ಷನ್ ಮಾಡುತ್ತೆ ಕಣ್ಣು. ಅಂದ್ರೆ ಎಲ್ಲ ಆಂಗಲ್ ಇಂದ ಬಂದಿದ್ದನ್ನ ಕಣ್ಣಿನ ಒಳಗಡೆಗೆ ತಗೊಳುತ್ತೆ. ಬೇರೆ ಬೇರೆ ಸ್ಟ್ರೈಟ್ ಆಗಿ ಬಂದ್ರೆ ಸ್ಟ್ರೈಟ್ ಆಗಿ ತಗೊಳುತ್ತೆ, ಸೈಡ್ ಇಂದ ಬಂದಿದ್ದನ್ನ ಮತ್ತೆ ಕಣ್ಣಿನ ಒಳಗಡೆಗೆ ಬೆಂಡ್ ಮಾಡಿ ಬೆಳಕನ್ನ ಒಳಗಡೆಗೆ ಕೊಡೋ ಕೆಲಸವನ್ನ this cornea will do. First part. Second part is your iris. So ಕತ್ಲೆ ರೂಮಿಗೆ ಹೋದಾಗ ಪ್ಯೂಪಿಲ್ ನ ಸೈಜ್ ದೊಡ್ಡದಾಗೋದಕ್ಕೆ ಕಾರಣ is this ಐರಿಸ್. ಐರಿಸ್ ಹಿಗ್ಗತ್ತೆ. ಸೊ ಹಿಗ್ಗೋ ಕಾರಣ ನಿಮ್ಗೆ ಪ್ಯೂಪಿಲ್ ನ ಸೈಜ್ ದೊಡ್ಡದಾಗತ್ತೆ. ಹಾಗಾಗಿ ಕತ್ಲೆನಲ್ಲಿ ದಪ್ಪ ಕಣ್ ಬಿಟ್ಟಾದ್ಮೇಲೆ ಸ್ವಲ್ಪ ಸ್ವಲ್ಪ ವಸ್ತುಗಳು ಕಾಣಿಸೋದಕ್ಕೆ ಸಾಕ ಇದಾಗತ್ತೆ, ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಪ್ಯೂಪಿಲ್ ಏನಿದೆಯೋ ಇದ್ರ ಒಳಗಡೆಗೆ ಎಷ್ಟು ಬೆಳಕು ಹೋಗ್ಬೇಕು ಅಂತ ಡಿಸೈಡ್ ಮಾಡೋದು is your iris. Clear? This is a muscle, bundle of muscles that regulate, ಅಂದ್ರೆ control, regulate the size of the pupil, which control the amount of light which should be entering your eyes ಅಥವಾ pupil. So this is about iris. So ನಿಮಗೆ ಐರಿಸ್ ಜಾಸ್ತಿ ಅಗಲ ದಪ್ಪ ಆದ್ರೆ, ಸೊ ದೊಡ್ಡ ಸ್ಪೇಸ್ ಅನ್ನ ಮಾಡಿ ಕೊಟ್ರೆ ಆ ಬೆಳಕನ್ನ ಒಳಗಡೆಗೆ ಅಕ್ಸೆಪ್ಟ್ ಮಾಡುತ್ತೆ. ಐರಿಸ್ ತುಂಬಾ ಹಿಗ್ಗಿದ್ರೆ ಅಥವಾ ಕುಗ್ಗಿ ಹೋದ್ರೆ ಸೊ ಕಡಿಮೆ ಬೆಳಕನ್ನ ಒಳಗಡೆಗೆ ಪರ್ಮಿಷನ್ ಮಾಡಿ ಕೊಡುತ್ತೆ. So that light will pass into the lens. So ಈ ಲೆನ್ಸ್ಗೆ ಹೋಗ್ಬೇಕಾದ್ರೆ so this will give permission to enter the light waves. So light waves ನಿಮ್ಮ ಕಣ್ಣಿನ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಅನ್ನ ಮಾಡಿಕೊಡೋದು is nothing but your pupil. So pupil ನಿಂದ ಒಳಗಡೆ ಹೋದ ನಂತರ you have lenses. So lens ನಮ್ಗೆ ಯಾಕೆ ಬೇಕು? So this is your lens, ಈ ತರ ಇರುತ್ತಲ್ವಾ? ಸೊ ಫಿಸಿಕ್ಸ್ ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀವಲ್ವಾ? ಸೊ ಯೂಶುವಲ್ ಆಗಿ ನಿಮಗೆ ಲೆನ್ಸಿಗೆ ಬಿಟ್ರೆ ಸ್ಪ್ರೆಡ್ ಆಗತ್ತೆ. ನಾನು ಇಲ್ಲಿ ಏನ್ ಹೇಳ್ತಾ ಇದೀನಿ, so this is your lens, this is the lens. So ಲೆನ್ಸಿಗೆ ನೀವು ಬೆಳಕನ್ನ ಬಿಟ್ರೆ ಏನಾಗುತ್ತೆ? ಕನ್ನಡಕ ಹಾಕೊಂಡಿರ್ತೀವಲ್ವಾ, ಬೇಸಿಕಲಿ ಏನ್ ಮಾಡುತ್ತೆ? ಸೊ ಇಲ್ಲಿ ಬೀಳುವಂತ ಲೈಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಕರೆಕ್ಟ್ ಆಗಿ ನಿಮ್ಮ ಕಣ್ಣಿನ ಮೇಲೆ, if this is your eye, so ರೆಟಿನಾದ ಮೇಲೆ ನಿಮಗೆ ಇಮೇಜ್ ಫಾರ್ಮ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
So this is the function of your lens. So ಎಲ್ಲವನ್ನ ಕರೆಕ್ಟ್ ಆಗಿ ನಿಮ್ಮ ರೆಟಿನಾದ ಮೇಲೆ ಫೋಕಸ್ ಮಾಡೋ ಕೆಲಸವನ್ನ ಲೆನ್ಸ್ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿನೇ ಯೂಶುವಲ್ ಆಗಿ ಸರಿಯಾಗಿ ಕಣ್ ಕಾಣಿಸಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ಆರ್ಟಿಫಿಷಿಯಲ್ ಲೆನ್ಸ್ ನ ಯೂಸ್ ಮಾಡ್ತೀವಿ. ಗ್ಲಾಸ್ ಏನ್ ಯೂಸ್ ಮಾಡ್ತೀವಲ್ವಾ, specs. So it is an artificial lens. Hmm so ಅದ್ರ ಜೊತೆಗೆ ಒಳಗಡೆ ಆಪರೇಷನ್ ಮಾಡಿ ಕೂಡ ಕೆಲವು ಸಲ ಲೆನ್ಸ್ ಅನ್ನ ಹಾಕಿಸ್ಕೋತೀವಿ ಪರ್ಮನೆಂಟ್ ಆಗಿ. ಸೊ ಈ ಪ್ರಾಬ್ಲಮ್ ಅನ್ನ ಫಿಕ್ಸ್ ಮಾಡೋದಕ್ಕೆ. So that is about lens. It adjust the shape to focus the light exactly on to the retina. Retina ಮೇಲೆ ಕರೆಕ್ಟ್ ಆಗಿ ಸ್ಕ್ರೀನ್ ಮೇಲೆ ಬೆಳಕು ಬರ್ಬೇಕು, ಚಿತ್ರ ಮೂಡ್ಬೇಕು, ಆ ರೀತಿ ಮಾಡೋ ಕೆಲಸವನ್ನ ಲೆನ್ಸ್ ಮಾಡುತ್ತೆ. So here you have ciliary muscles. So this is your normal eye. So this is normal eye. So this is contracted eye. Contraction ಆದಾಗ ಸೊ ನಾರ್ಮಲ್ ಆಗಿ ಏನಿರುತ್ತೆ, ಸೀಲಿಯರಿ ಮಸಲ್ಸ್ ರಿಲ್ಯಾಕ್ಸ್ ಆಗಿರುತ್ತೆ. ಸೊ ನಿಮ್ಮ ಲೆನ್ಸ್ ಕೂಡ ಏನಾಗಿರುತ್ತೆ, ನಾರ್ಮಲ್ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಡೇ ಟೈಮ್ ಮಾತಾಡ್ತಾ ಇದೀನಿ ಅಲ್ವಾ? ಸೊ ಝೋನಾರ್ ಲಿಗಮೆಂಟ್ಸ್ ಕೂಡ ಈ ರೆಡ್ ಕಲರ್ ಏನ್ ಕಾಣಿಸ್ತಾ ಇದೆಯೋ ಅವು ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ನಾನು ಇವಾಗ ಹೇಗೆ ನಿಮ್ಮನ್ನ ನೋಡ್ತಾ ಇದೀನೋ ಅದೇ ರೀತಿ ನಾರ್ಮಲ್ ಆಗಿ ಬೆಳಕು ಪಾಸ್ ಆಗುತ್ತೆ, ಇನ್ಫಾರ್ಮೇಶನ್ ಒಳಗೋಗುತ್ತೆ. If this is the night time, ರಾತ್ರಿ ಸಮಯ ಆದ್ರೆ ಯೂಶುವಲ್ ಆಗಿ ಏನಾಗುತ್ತೆ, ಈ ಸೀಲಿಯರಿ ಮಸಲ್ಸ್ ಏನಿದೆಯೋ ಇವು ಲೆನ್ಸ್ ಅನ್ನ ಪ್ರೆಸ್ ಮಾಡುತ್ತೆ. ಸೊ ಈ ಲೆನ್ಸ್ ಅನ್ನ ಏನ್ ಮಾಡುತ್ತೆ, ಐರಿಸ್ ಅನ್ನ ಪ್ರೆಸ್ ಮಾಡುತ್ತೆ. ಸೊ ಈ ಲೆನ್ಸ್ ಏನಿದೆಯೋ ಇದರ ಸೈಜು ಕೂಡ, ಸೊ ಇದು ನಾರ್ಮಲ್ ಸೈಜ್ ಇಷ್ಟಿದ್ರೆ, ಸೊ ನೈಟ್ ಟೈಮ್ ಅಲ್ಲಿ ನಿಮಗೆ ಸೈಜ್ ಏನಾಗುತ್ತೆ, ದಪ್ಪ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಡೈರೆಕ್ಟ್ ಆಗಿ ಬೆಳಕು ಬರೋದು ಬೆಂಡ್ ಆಗ್ಬಿಟ್ಟು ಕರೆಕ್ಟ್ ಆಗಿ ಫೋಕಸ್ ಮಾಡ್ಕೊಂಡು ನಿಮ್ಮ ರೆಟಿನಾ ಮೇಲೆ ಬೀಳೋ ರೀತಿ ಮ್ಯಾನಿಪುಲೇಟ್ ಮಾಡುತ್ತೆ. Clear? So this is the basic function of our lens. So ಇದು ನೀವು ನೆನ್ಪಿಟ್ಕೋಬೇಕಾಗಿರೋ ವಿಷಯ, ದಟ್ ಬೆಳಕು ಇರುವಾಗ ಯಾವುದಕ್ಕೆ ಹೆಲ್ಪ್ ಮಾಡುತ್ತೆ, ಕತ್ತಲೆ ಇದ್ದಾಗ ಯಾವುದು ಹೆಲ್ಪ್ ಮಾಡುತ್ತೆ. So this retina contains two types of muscles. One is rod, ಇನ್ನೊಂದು ಕಾನ್. ಕರೆಕ್ಟಾ? ಸೊ ಹಾಗಾಗಿ ನೀವು ನೆನ್ಪಿಟ್ಕೊಳ್ಳೋದಾದ್ರೆ ರಾಡ್ ಬ್ಲಾಕ್ ಅಂಡ್ ವೈಟ್ ಕಾಣಿಸ್ತಾ ಇದೆ ಅಲ್ವಾ? So these muscles are sensitive to darkness. That means sensitive ಅಂದ್ರೆ ನೀವು ಕತ್ತಲೆಗೆ ಏನಾದ್ರೂ ಹೋದ್ರೆ ಈ ಕಾನ್ಗಳು ಕೆಲಸ ಮಾಡೋದನ್ನ ನಿಲ್ಸ್ಬಿಡುತ್ತೆ.
ರಾಡ್ಗಳು ಆಕ್ಟಿವ್ ಆಗುತ್ತೆ. ಸೊ ರಾಡ್ಗಳು basically it recognise only black and white colour. So ಅದಕ್ಕೋಸ್ಕರನೇ ನೀವು ಕತ್ತಲೆ ರೂಮಿಗೆ ಹೋದ್ರೆ ನಿಮಗೆ ಯಾವುದು ಕಲರ್ ಕಲರ್ ಕಾಣಿಸಲ್ಲ. So because that colour is recognised by rod which has the capacity to recognize only white color or black color. So ಕತ್ತಲೆ ಕೋಣೆಗೆ ಹೋದಾಗ ಯಾವ್ದು ಆಕ್ಟಿವೇಟ್ ಆಗುತ್ತೆ? ರಾಡ್ ಆಕ್ಟಿವೇಟ್ ಆಗುತ್ತೆ. ಕತ್ಲೆಗೆ ಹೋಗ್ಬೇಕಾದ್ರೆ ಏನ್ ಬೇಕು ನಮಗೆ? ಸೇಫ್ಟಿಗೆ ದೊಣ್ಣೆ, ರಾಡ್ ರಾಡ್ ಬೇಕು. ಯಾರಾದ್ರೂ ಅಡ್ಡ ಬಂದ್ರೆ ಸೇಫ್ಟಿಗೆ ಏನ್ ಬೇಕು? ರಾಡ್ ಬೇಕು ಅಲ್ವಾ? ಹಿಡ್ಕೊಂಡು ನಮ್ ಸೇಫ್ಟಿ ನಾವು ನೋಡ್ಕೊಳಕ್ಕೆ. ಆ ರೀತಿ ನೆನ್ಪಿಟ್ಕೊಳ್ಳಿ ಅಟ್ಲೀಸ್ಟ್. ಹಾ, ಆಮೇಲೆ ಅಲ್ಲಿ ಕತ್ಲೆಗೆ ಹೋಗುವಾಗ ರಾಡ್ ಇಟ್ಕೊಂಡು ಹೋಗಂಗಿಲ್ಲ. So just to make you remember. So ಕತ್ಲೆಗೆ ಹೋಗ್ಬೇಕಾದ್ರೆ ನಮ್ ಸೇಫ್ಟಿಗೆ ಏನ್ ಬೇಕು? ರಾಡ್ ಬೇಕು ಇಟ್ಕೊಂಡು ಹೋಗೋದಕ್ಕೆ ಅಂತ ನೆನ್ಪಿಟ್ಕೊಳ್ಳಿ ಅಷ್ಟೇ. So rod is for darkness, ಕತ್ಲೆಗೆ. So cones is very sensitive to light. So ಬೆಳಿಗ್ಗೆ ಏನಾದ್ರೂ ಸ್ವಲ್ಪ ಬೆಳಕು ಬಂತು ಅಂತ ಹೇಳಿದ್ರೆ so this will get activated. So ಹಾಗಾಗಿ ಬೆಳಕೆ ಬೆಳಕು ಇರುವಾಗ, ಹೆಚ್ಚಿನ ಸಮಯದಲ್ಲಿ ಬೆಳಕಿರುವಾಗ ಕಾನ್ಸ್ ಗಳು ಹೆಲ್ಪ್ ಮಾಡುತ್ತೆ. Cones muscle will help. ಕತ್ತಲೆಗೆ ಹೋದಾಗ rod muscle will help. So both of them will be helpful to create an image on your retina. ರೆಟಿನಾದ ಮೇಲೆ ನೀವು ಒಂದು ಇಮೇಜ್ ನ ಕ್ರಿಯೇಟ್ ಮಾಡೋದಕ್ಕೆ both the both of these rods and cones will be helpful. So ಇಡೀ ಕಣ್ಣಲ್ಲಿ ಎಕ್ಸಾಮ್ ನಲ್ಲಿ ಕೇಳಿದ್ರೆ ಮೋಸ್ಟ್ ಆಫ್ ಇದನ್ನ ಕೇಳ್ತಾರೆ. ಹಾಗಾಗಿ ಡನ್. ಸೊ ಇದನ್ನ ಕ್ಲೀನ್ ಆಗಿ ಬರ್ಕೊಳ್ಳಿ. So retina, so retina is light sensitive layer ಅಥವಾ light sensitive material at the back of your eye, which contains photoreceptor cells. So photo means light, photo means light, phyto means phytoplanktons, zooplanktons English ಅಲ್ಲಿ ಕರಿತೀವಿ. Phyto means with respect to green plants, photo ಅಂದ್ರೆ ಲೈಟ್. ಸೊ ಸೈನ್ಸ್ ಓದುವಾಗ ಇದೇ ರೀತಿ ಓದಿದ್ರೇನೆ ಈಸಿಯಾಗಿ ಅರ್ಥ ಆಗುತ್ತೆ. ಹ್ಮ್ ಇಲ್ಲಾಂದ್ರೆ ಸೊ ಬಯಾಟ್ ಹೊಡೆಯೋದಕ್ಕೆ ಹೋದ್ರೆ ಸೈನ್ಸ್ ಕಷ್ಟ ಆಗುತ್ತೆ. So photo receptor cells, they are basically rods for dim light. Colour blindness ಬೇರೆ, ನೈಟ್ ಬ್ಲೈಂಡ್ನೆಸ್ ಬೇರೆ, ಎಲ್ಲ ಡಿಸ್ಕಸ್ ಮಾಡೋಣ, complete discuss. So last one is our optic nerve. So ನಿಮ್ಗೆ ರೆಟಿನಾ ಮೇಲೆ ಏನೇನ್ ಇಮೇಜ್ ಫಾರ್ಮ್ ಆಗಿದೆಯೋ ಅದಷ್ಟನ್ನ ಸೀದಾ ಏನ್ ಮಾಡತ್ತೆ, ಮೆದುಳಿಗೆ ತಗೊಂಡು ಹೋಗುತ್ತೆ. ಸೊ ಫಸ್ಟ್ ಟೈಮ್ ಯಾರು ಕೇಳ್ತಾ ಇದೀರೋ ಅವ್ರು ನೆನ್ಪಿಟ್ಕೊಳ್ಳಿ. ಸೊ ಫಸ್ಟ್ ನಮಗೆ ರೆಟಿನಾ ಮೇಲೆ ಇಮೇಜ್ ಏನ್ ಫಾರ್ಮ್ ಆಗುತ್ತೆ ಅದು ನಿಮಗೆ ಬ್ರೈನಿಗೆ ಹೋಗೋದಕ್ಕಿಂತ ಮುಂಚೆ ಇನ್ವರ್ಟೆಡ್ ಇಮೇಜ್ ಫಾರ್ಮ್ ಆಗಿರುತ್ತೆ. ಯೂಶುವಲ್ ಆಗಿ ಯಾವುದೇ ಇಮೇಜ್ ನಮ್ಮ ಮೆದುಳಿಗೆ ಹೋಗೋದಕ್ಕಿಂತ ಮುಂಚೆ ರೆಟಿನಾದಲ್ಲಿ ಉಲ್ಟಾ ಫಾರ್ಮ್ ಆಗಿರುತ್ತೆ.
ರೆಟಿನಾದಲ್ಲಿ ಯಾವ ರೀತಿ ಫಾರ್ಮ್ ಆಗಿರುತ್ತೆ? ಇಮೇಜ್ ಯಾವಾಗ್ಲೂ ಉಲ್ಟಾ ಇರುತ್ತೆ. ಸೊ ಈ ಆಪ್ಟಿಕ್ ನರ್ವ್ಸ್ ಏನಿದಾವೋ, ಸೊ ಇಲ್ಲಿರುವ ನರಗಳು ಮೆದುಳಿಗೆ ಇನ್ಫಾರ್ಮೇಶನ್ ಅನ್ನ ಕಳಿಸಿದ ಮೇಲೆ, ಸೊ ಇಲ್ಲಿ ಏನು ನರಗಳಿದೆಯೋ ಸೀದಾ ಮೆದುಳಿಗೆ ಹೊರಟೋಗುತ್ತೆ. ಸೊ ಮೆದುಳಿಗೆ ಹೋದ ಮೇಲೆ brain will start to process. Brain ಅದನ್ನ ಪ್ರೋಸೆಸ್ ಮಾಡಿ ಕೊನೆಗೆ ನಿಮ್ಗೆ ಇಮೇಜ್ ಅನ್ನ ಸೀದಾ ಮಾಡಿ ನಿಮ್ಮ ಮೆದುಳು ಪ್ರೋಸೆಸ್ ಮಾಡುತ್ತೆ. Otherwise image will form actually inverted. Inverted image ನಮ್ಮ ರೆಟಿನಾ ಮೇಲೆ ಫಾರ್ಮ್ ಆಗುತ್ತೆ. ಅದು ಒಂದನ್ನ ನೆನ್ಪಿಟ್ಕೊಳ್ಳಿ with respect your optic nerves. So transmit visual signals from the retina to the brain for processing ಅಥವಾ interpretation. So last one is your white part. So ಕಣ್ಣಿನ ಒಳಗಡೆ ಬಿಳಿಯಾಗಿ ಏನ್ ಕಾಣಿಸ್ತಾ ಇದೆ ಅಲ್ವಾ, ನೀವು ಎಷ್ಟು ಅಗಲ ಬಿಟ್ರು ಒಳಗಡೆ ಏನ್ ವೈಟ್ ಆಗಿ ಕಾಣಿಸ್ತಾ ಇದೆಯೋ, that entire portion is called as sclera. Sclera ಏನಕ್ಕೆ ಬೇಕು ಅಂದ್ರೆ ಮೇನ್ ಆಗಿ ನಿಮ್ಮ ಕಣ್ಣಿಗೆ ಒಂದು ಶೇಪ್ ಕೊಡೋದಕ್ಕೆ ಬೇಕು, ಫಸ್ಟ್ ಪಾಯಿಂಟ್. ಎರಡು ಒಂದು ಸೆಕೆಂಡ್ ಒನ್, ಇನ್ಫಾರ್ಮೇಶನ್ ನಿಮ್ಮ ಲೆನ್ಸ್ ಇಂದ ರೆಟಿನಾಗೆ, ರೆಟಿನಾ ಇಂದ ಮುಂದಕ್ಕೆ ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ you need A media, ಒಂದು ಜಾಗ ಬೇಕು. ಆ ಜಾಗ ಬರೀ ಗಾಳಿಯಿಂದ ತುಂಬಿಕೊಂಡಿದ್ರೆ ಬೆಳಕು ಕರೆಕ್ಟ್ ಆಗಿ ಪಾಸ್ ಆಗಲ್ಲ. So that you need a liquid medium. So ನೀರಿನ ರೀತಿ ಇರುವಂತ ಒಂದು ಮೀಡಿಯಂ ಬೇಕು. So that medium is provided with the help of this sclerally sclera muscles, ಕರೆಕ್ಟಾ? ಸೊ ಇದ್ರ ಒಳಗಡೆ ನೋಡೋದಕ್ಕೆ ಈ ರೀತಿ ನೀರು ತುಂಬಿಕೊಂಡಿರುತ್ತೆ ಯೂಶುವಲ್ ಆಗಿ. So it is completely made up of water. So ಇಲ್ಲಿದೆ ಅಲ್ವಾ? So it is ninety percent it is completely made up of water. In ten percent it contains dissolved salt. ನೀವು ಡ್ರೈ ಆಗಿರುವ ಯಾವುದೋ ಒಂದು ಪದಾರ್ಥಕ್ಕೆ ಒಂದ್ ಹನಿ ನೀರ್ ಹಾಕಿ ಒಂಚೂರು ಉಪ್ಪು ಹಾಕಿ ಏನಾಗುತ್ತೆ? ಒಂದ್ ಸೈಜಿಗೆ ಬಂದ್ಬಿಡುತ್ತೆ, ಶೇಪ್ ಬರುತ್ತಾ ಉಪ್ಪು ಹಾಕಿದ್ರೆ? ಸೋಡಿಯಂ. ಅದೇ ರೀತಿಯಾಗಿ ಕಣ್ಣಿನ ಒಳಗಡೆ ಸ್ಕ್ಲೀರಾದ ಒಳಗಡೆ ನಿಮಗೆ ಸಾಲ್ಟ್ ಕಂಟೆಂಟ್ ಇದ್ರೆ ಮಾತ್ರನೇ ಅದು ಕಂಪ್ಲೀಟ್ ಆಗಿ ಒಂದು ಶೇಪ್ ಅಲ್ಲಿ ಇರುತ್ತೆ. If it is only water, ಕೆಲವು ಸಲ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಇರುತ್ತೆ, ಒಣಗಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ so aqueous humour, so this front part ಏನಿದೆಯೋ ಕಾರ್ನಿಯಾದ ಹಿಂದೆ, so it contains aqueous humour which contains amino acids as well as electrolytes. Blood ಬಗ್ಗೆ ಡಿಸ್ಕಸ್ ಮಾಡಿದೀವಿ, electrolytes. The same electrolytes will present in the aqueous humour. ಯಾವ್ದಾವ್ದು? Sodium, potassium, chloride, magnesium. So ಇದೆರಡನ್ನ ಬಿಡಿ, ಸೋಡಿಯಂ ಮತ್ತು ಪೊಟ್ಯಾಷಿಯಂ ಇಲ್ಲಿ ತುಂಬಾ ಜಾಸ್ತಿ ಇರುತ್ತೆ.
So which will balance or which will maintain the shape of your eyes. So this is front portion, aqueous humor. Second one is your vitreous humor. So ಈ ಸೆಂಟ್ರಲ್ ಪೋರ್ಟ್ ಪೋರ್ಷನ್ ಏನಿದೆಯೋ, so this is made up of salt, sugars as well as some proteins. Proteins ಅಂದ್ರೆ ಏನಿಲ್ಲ, ನಿಮ್ಗೆ ಅದ್ರ ಒಳಗಡೆ ನರಗಳಿರ್ತಾವಲ್ವಾ, ಸೊ ನರಗಳು they are basically made up of proteins to give a proper structure, ಒಂದು ಶೇಪ್ ನ ಕೊಡೋದಕ್ಕೆ. ಪ್ರೋಟೀನ್ಸ್ ಗೆ ಎಕ್ಸಾಂಪಲ್ ಅವತ್ತು ಏನ್ ಹೇಳಿದೀನಿ, ಮೊಟ್ಟೆ. ಮೊಟ್ಟೆ ಲಿಕ್ವಿಡ್ ಪೋರ್ಷನ್ ಇರುತ್ತೆ, ಒಂಚೂರು ನೀವು ತವಾದ ಮೇಲೆ ಹಾಕಿದ ತಕ್ಷಣ ಏನಾಗುತ್ತೆ, ಗಟ್ಟಿಯಾಗಿ ಹೋಗುತ್ತೆ. That is the function of protein. Clear? So ಹಾಗಾಗಿ ಕಣ್ಣಿಗೆ ಕೂಡ ಒಂದು ಶೇಪ್ ಅನ್ನ ಕೊಡೋದಕ್ಕೆ so we need protein. Correct ಆಗಿ ಸಾಲಿಡ್ ಶೇಪ್ ಅನ್ನ ಕೊಡೋದಕ್ಕೆ, ಒಳಗಡೆ ಲಿಕ್ವಿಡ್ ಶೇಪ್ ಅನ್ನ ಕೊಡೋದಕ್ಕೆ we need salts as well as sugars. So this is all about your aqueous and vitreous humor. One more portion is your ciliary bodies. So ಇಲ್ಲಿ ಕೂಡ ನಿಮಗೆ ಗ್ರೂಪ್ ಆಫ್ ಸೆಲ್ಸ್ ಇರುತ್ತೆ, they are basically called as ciliary bodies. So ಇಲ್ಲಿ ನಿಮಗೆ it concentrate your tears, ಕಣ್ಣೀರನ್ನ ಶೇಖರಣೆ ಮಾಡಿ ಇಟ್ಕೊಂಡಿರುತ್ತೆ. ಯಾವಾಗಾದ್ರೂ ಡಸ್ಟ್ ಬಿದ್ರೆ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ they will start to release the salt plus water content which is basically concentrated in your ciliary bodies.